ಅನ್ನುವಂಥ ಶಬ್ದಕ್ಕೆ ಯಾಕೆ ಮಹತ್ವ ಇದೆ ಅನ್ನೋ ಬಗ್ಗೆ ನಾನು ಇವತ್ತು ವಿಶೇಷವಾಗಿ ಮಾತಾಡ್ತಾ ಇದ್ದೀನಿ. ಭಗವಾನ್ ಶ್ರೀಕೃಷ್ಣನಿಗೆ ರಾಧಾ ಅಂದ್ರೆ ಬಹಳ ಪ್ರಿಯ. ಯಾಕಂದ್ರೆ ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ನನ್ನನ್ನು ನೆನೆಸೋಕ್ಕಿಂತ ಮೊದಲು ರಾಧಾ ನೆನೆಸ್ಬೇಕು ಅಂತ. ಯಾಕೆ ರಾಧಾ ನೆನೆಸಂದ್ರೆ, ರಾಧಾ ನನಗೆ ಅತ್ಯಂತ ಈ ಜಗತ್ತಿನಲ್ಲಿ ಸೃಷ್ಟಿಯಲ್ಲಿ ಅತ್ಯಂತ ಪ್ರಿಯವಾದಂಥ ಯಾರು ಅಂದ್ರೆ ನನಗೆ ರಾಧಾ ಅಂತ. ರಾಧಾ ಯಾಕೆ ಪ್ರಿಯ ಅಂತ ಕೃಷ್ಣ ಕೆಲವೊಬ್ಬರು ಕೇಳ್ತಾರೆ. ರಾಧಾ ಯಾಕೆ ಪ್ರಿಯ ಅಂದ್ರೆ, ರಾಧಾ ಹೆಂಗ ಕೃಷ್ಣನಿಗೆ ಪ್ರೀತಿ ಮಾಡ್ತಾಳಂತಂದ್ರೆ ಯಾವುದೇ ರೀತಿಯಾಗಿ ಬೇಡಿಕೆ ಮಾಡಲ್ಲ. ಈಗ ಸುಭದ್ರ ಇದ್ದಾಳೆ, ರುಕ್ಮಿಣಿ ಇದ್ದಾರೆ, ಅನೇಕ ಜನ ಇದ್ದಾರೆ. ಆದ್ರೆ ಅವರೆಲ್ಲರೂ ಕೃಷ್ಣನಿಗೆ ಏನ್ ಮಾಡ್ತಾರೆ ಅಂದ್ರೆ ಏನೋ ಬೇಡ್ತಾರೆ. ಆದ್ರೆ ರಾಧಾ ಏನ್ ಮಾಡ್ತಾಳೆ ಅಂದ್ರೆ, ಪ್ರಭು ನನಗೆ ಏನೂ ಬೇಡ, ನೀ ಏನೂ ಕೊಡಬೇಡ, ನಿಂದ ಏನೋ ಆಸ್ತಿ ಅಂತಸ್ತು ನಿಂದ ಏನು ಏನು ಬೇಡ, ನನಗೆ ಏನು ಕೊಡು ಅಂದ್ರೆ ನಾನು ಖಾಲಿ ನಿನ್ನ ನನ್ನ ಪ್ರೀತಿ ಮಾತ್ರ ಕೊಡು. ಯಾಕಂದ್ರೆ ಆ ಪ್ರೀತಿ ಅಂತ ಕೊಡು ಅಂದ್ರೆ ನಿಸ್ವಾರ್ಥವಾದಂಥ ಪ್ರೀತಿ ರಾಧಾ ಮಾಡ್ತಾಳೆ. ಆಕೆ ಯಾವುದೋ ರೀತಿಯಾಗಿ ನನಗೆ ಇದು ಬೇಕು ಅದು ಬೇಕು ಇದು ಬೇಕು ಅಂತೇಳಿ ಯಾವುದು ಬೇಡ ಅದು ಪ್ರೀತಿ, ಕೇವಲ ನೀನು ಮಾತ್ರ ನನಗೆ ಬೇಕು ಅಂತೇಳಿ ರಾಧಾ ಕೃಷ್ಣನನ್ನ ಪ್ರೀತಿ ಮಾಡ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನಿಮ್ಮಲ್ಲಿ ಯಾವುದು ಬೇಡಿಕೆ ಇದೆ ಏನೋ ಇಲ್ಲ, ಆದ್ರೆ ನೀ ಇಂಥ ಸ್ವಾರ್ಥ ಯಾಕಿಲ್ಲ ನಿಮ್ಮಲ್ಲಿ ಅಂದ್ರೆ, ನಾನು ಸ್ವಾರ್ಥ ಇಲ್ಲ ಪ್ರಭು, ನೀನು ಅಂದ್ರೆ ಒಂದೇ ನಾನು ಅಂದ್ರೆ ಒಂದೇ, ನೀ ಎಷ್ಟು ನೀ ಹೃದಯದಲ್ಲಿ ಎಷ್ಟು ನಿಮ್ಮಲ್ಲಿ ಅಗಾಧವಾದಂಥ ಆಳವಾದಂಥ ಒಂದು ಶಕ್ತಿ ಇದೆ, ಭಕ್ತಿ ಇದೆ, ಆ ಭಕ್ತಿಯಲ್ಲಿ ನಾನು ಇರಬೇಕು ಎಂಬ ಆಸೆ ನನ್ಗೆ ಮಾತ್ರ ಇದೆ. ಹಾಗಾಗಿ ರಾಧಾ ಹೇಳ್ತಾಳೆ, ನೀನೇ ನನಗೆ ಬೇಕು, ಈ ಜಗತ್ತಿನಲ್ಲಿ ಈ ಭೂಮಿಯಲ್ಲಿ ಯಾವುದು ನನಗೆ ಬೇಡ ಅಂದಾಗ ಕೃಷ್ಣ ಹೇಳ್ತಾಳೆ, ನಿಮ್ಮಲ್ಲಿ ಎಂಥ ತ್ಯಾಗದಲ್ಲ, ಎಂಥ ನಿಸ್ವಾರ್ಥದಲ್ಲ. ಹಾಗಾಗಿ ಈ ಜಗತ್ತಿನಲ್ಲಿ ಯಾರ್ಯಾರು ನನಗೆ ಕೃಷ್ಣನನ್ನು ನೆನೆಸ್ತಾರೋ ನನ್ಗಿಂತ ಪಟ್ಟು ನಿನಗೆ ಹೆಚ್ಚು ನೆನೆಸಿದ್ರೆ ಅವ್ರಿಗಿಂತ ಹತ್ತು ಪಟ್ಟು ನಾನು ನಿನಗೆ ವರ ಕೊಡ್ತೇನೆ ಅಂತೇಳಿ ಭಗವಾನ್ ಕೃಷ್ಣ ಇಲ್ಲಿ ನಿಸ್ವಾರ್ಥವಾದಂಥ ಪ್ರೀತಿಯನ್ನ ಭಗವಾನ್ ಕೃಷ್ಣ ರಾಧೆಯಲ್ಲಿ ತೋರ್ತಾರೆ. ಹಾಗಾಗಿ ಇವತ್ತು ಉತ್ತರ ಭಾರತದಲ್ಲಿ ನಾವೆಲ್ಲ ಹೋದ್ವಿ, ನಾವೆಲ್ಲ ಈ ಕಡೆ ಕೃಷ್ಣ ಕೃಷ್ಣ ಅಂತೀವಿ. ಅಲ್ಲಿ ಉತ್ತರ ಭಾರತದಾಗ ಹೋದಾಗ ಎಲ್ಲರೂ ರಾಧಾ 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 ಅಂತೀವಿ. ನಾವು ಅಂದೇವು, ನಮಗೆ ಗೊತ್ತಿಲ್ಲ. ಆಗ ರಾಧಾ ರಾಧಾ ಯಾಕಂದ್ರೆ ಈ ಘಟನೆಗಳನ್ನ ಹೇಳಿದ್ರು. ರಾಧಾ ಅಂದ್ರೆ ಕೃಷ್ಣನಿಗೆ ಒಂದು ಕೃಷ್ಣ ಅಂತ ನೆನೆಸಿದ್ರೆ ಅದಕ್ಕೆ ಹತ್ತು ಪಟ್ಟು ಕೃಷ್ಣ ನೆನೆಸಿದಂಗ ರಾಧಾ ಅಂತಂದ್ರೆ ಇಲ್ಲಿ ಮಾತೃದೇವೋಭವ ಅಂದ್ರೆ ಹೆಣ್ಣು ಮಕ್ಕಳಿಗೆ ನಾವು ಗೌರವ ಕೊಡುವಂತ ಒಂದು ಶಕ್ತಿ ನಮ್ಮ ಭಗವಾನ್ ಕೃಷ್ಣ ಆ ಕಾಲದಲ್ಲೇ ಗೌರವಿಸುವಂತ, ಅಂದ್ರೆ ಹೆಣ್ಮಕ್ಳನ್ನ ಗೌರವಿಸಬೇಕು, ಹೆಣ್ಮಕ್ಳನ್ನ ನಾವು ಒಳ್ಳೆ ರೀತಿಯಾಗಿ ಕಾಣ್ಬೇಕೆಂಬ ಭಗವಾನ್ ಕೃಷ್ಣ ಮಾಡಿ ಅವಾಗೇ ನಾವು ಸಾಮಾನ್ಯವಾಗಿ ನೋಡ್ತೇವೆ. ಹೀಗೆ ಅದ್ಭುತವಾದಂಥ ಇವತ್ತು ಭಗವಾನ್ ಕೃಷ್ಣ ಆ, ಸಂಗೀತದ ಪಿತಾಮಹ ಅಂತ ಹೇಳಿ ಕರಿತೇವೆ. ಭಗವಾನ್ ಕೃಷ್ಣನಿಗೆ ಧರ್ಮದ ರಕ್ಷಣೆಗಾಗಿ ಭೂಮಿಯಲ್ಲಿ ಜನ್ಮವನ್ನು ತಾಳದಂತೆ ಬಾಲಲೀಲೆಗಳನ್ನು ನೋಡಿದಾಗ ಅನೇಕ ಮುದ್ದು ಮಕ್ಕಳಿಗೆ ನೋಡಿದ್ರೆ ಕೃಷ್ಣನ ಮುದ್ದು ಮಕ್ಕಳು. ಹಾಗಾಗಿ ಪ್ರತಿಯೊಂದು ಮನೆ ಮನೆಯಲ್ಲಿ ಇವತ್ತು ಮುದ್ದು ಕೃಷ್ಣಗಳನ್ನ ಕೃಷ್ಣ ರೂಪದಲ್ಲಿ ನೋಡ್ತೇವೆ. ಕೃಷ್ಣ ಅಂದ್ರೆ ಒಂದು ಅರವತ್ತು ನಾಲ್ಕು ಕಲೆಗಳನ್ನ ಬಲ್ಲಂತ ಒಂದು ಕೃಷ್ಣ. ಕೃಷ್ಣ ಅಂದ್ರೆ ಒಂದು ಶಕ್ತಿ. ಕೃಷ್ಣ ಅಂದ್ರೆ ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಕೃಷ್ಣನನ್ನು ನೆನೆದರೆ ಕಷ್ಟ ಒಂದು ಒಂದಿಷ್ಟು ಬರುವುದಿಲ್ಲ ಅಂತ ಹೇಳಿ ಪುರಂದರದಾಸರು ಹೇಳ್ತಾರೆ. ದಾಸರಲ್ಲಿ ದಾಸ ಶ್ರೇಷ್ಠ ದಾಸ ಯಾರಂದ್ರೆ ಪುರಂದರದಾಸರು. ಹೀಗಾಗಿ ಇವತ್ತು ಕೃಷ್ಣನಿಗಾಗಿ ಇಡೀ ಭೂಮಿಯಲ್ಲಿ ಅನೇಕ ಇವತ್ತು ಮೀರಾಬಾಯಿ ಇದ್ದಾರೆ. ಇವತ್ತು ನಾವು ಪಂಢರಪುರಕ್ಕೆ ಹೋದ್ರೆ ವಿಠ್ಠಲ ರುಕ್ಮಿಣಿ ಅಲ್ಲೇ ಸಾಕ್ಷಾತ್ವಾಗಿ ಅಲ್ಲೇ ನೋಡಿದ್ದೇವೆ. ಈ ಕಡೆ ಕೇರಳದಲ್ಲಿ ಇದೆ. ಹೀಗಾಗಿ ನಾಲ್ಕು ದಿಕ್ಕುಗಳು ಗೊತ್ತಾ, ಜಗನ್ನಾಥ್ ಪುರಿ, ಜಗನ್ನಾಥ್ ಪುರಿ ಕೃಷ್ಣನ ಒಂದು ಭಾಗ, ಅದು ಹೃದಯದ ಭಾಗ ಅಂತ ಹೇಳಿ ಕರಿತೇವೆ ಜಗನ್ನಾಥ್ ಪುರಿ. ಹೀಗಾಗಿ ಇಡೀ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಕೂಡ ಇವತ್ತು ಕೃಷ್ಣನ ಒಂದು ಜಯಂತಿಯನ್ನು ಇವತ್ತು ಕೇವಲ ಭಾರತ ಅಲ್ಲ, ದೇಶ ವಿದೇಶಗಳಲ್ಲಿ ಬಹಳ ಜನ ನಂಗೆ ಅದೇ ಅನಿಸ್ತದೆ, ವಿದೇಶದ ಹೆಣ್ಮಕ್ಳೆಲ್ಲ ಸೀರೆಯನ್ನು ಅವರೆಲ್ಲ ನೋಡ್ರಿ, ಅವ್ರು ಏನಂತ ಬೇರೆ ಬೇರೆ ರೂಪಗಳಿರ್ತಾರೆ. ಆದ್ರೆ ಇವತ್ತು ಕೃಷ್ಣನ ಜಯಂತಿಗಳು ಬಂದಾಗ ಅವ್ರು ಸಾರಿಯನ್ನ ಉಟ್ಕೊಂಡು ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಹೇಳಿ ಇವತ್ತು ಎಲ್ಲ ಭಜನೆಗಳಲ್ಲಿ ನಾವು ತೊಡಗುತ್ತಾರೆ. ಹೀಗಾಗಿ ನಾವು ಇವತ್ತು ಶ್ರಾವಣ ಮಾಸದಲ್ಲಿ ನೋಡ್ತಾ ಇದ್ದೀವಿ ಸರ್. ಈಗ ಅನೇಕ ಗುಡಿಯಲ್ಲಿ ನಾವೆಲ್ಲ ಚಿಕ್ಕವರಿದ್ದಾಗ ಭಜನೆ ಮಾಡ್ತಿದ್ವಿ ಶ್ರಾವಣ ಮಾಸದಲ್ಲಿ, ಗಂಡಸರು ಭಜನೆ ಮಾಡ್ತೀವಿ ಸರ್. ಈಗ ಎಲ್ಲ ಗುಡಿ ಮಂದಿರಗಳಲ್ಲಿ ನೋಡ್ರಿ ಹೆಣ್ಮಕ್ಳು ಭಜನೆ ಮಾಡ್ತಾರೆ, ಗಂಡಸರು ಮನೇಲಿ ಇರ್ಲತ್ತಾರೆ. ಇದು ವಿಶೇಷವಾಗಿ ನಾವು ನೋಡ್ತಾ ಇದ್ದೇವೆ. ನೀವು ಎಲ್ಲಿ ಗುಡಿಗಳಲ್ಲಿ ಹೋಗ್ರಿ, ಯಾವ ಹನುಮಾನ್ ಟೆಂಪಲ್ನಲ್ಲಿ ಹೋಗಿ ನೋಡಿ, ಇವತ್ತು ಹೆಣ್ಮಕ್ಳು ಭಜನೆ ಅಂದ್ರೆ ಇವತ್ತು ಹೆಚ್ಚು ಭಕ್ತಿಯಲ್ಲಿ ಅದು ಆಧ್ಯಾತ್ಮಿಕದಲ್ಲಿ ಹೆಚ್ಚು ತೊಡಗುವಂಥ ಕೆಲಸ ಇವತ್ತು ಹೆಣ್ಮಕ್ಳನ್ನ ಮಾಡುತ್ತಿರುವುದು ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಮಾತೃ ದೇವೋಭವ, ಯಾಕಂದ್ರೆ ಹೆಣ್ಣು ಈ ಕುಟುಂಬದ ಒಂದು ಶಕ್ತಿ, ಆ ಹೆಣ್ಣನ್ನು ಕಲಿತರೆ ಇಡೀ ದೇಶ ಅಂತ ಹೇಳ್ತೇವೆ. ಹಾಗೆ ಮನೆಯ ಸಂಸ್ಕಾರ ಕೊಡುವಂಥ ತಾಯಿ ಇವತ್ತು ಭಕ್ತಿಯಲ್ಲಿ ತೊಡಗಿರುವುದು. ಹಾಗೆ ಇಂಥ ಒಂದು ಸಂದರ್ಭದಲ್ಲಿ ಇನ್ನೂ ಬಹಳಷ್ಟು ಹೇಳಬೇಕಾಗಿದೆ. ಆಗ ಮೇಡಮ್ ಅವರು ರಾಧಾಕೃಷ್ಣ ಮಹತ್ವ ಅಷ್ಟೇ ಹೇಳಿದ್ರು. ಹಾಗೆ ತಮ್ಮೆಲ್ಲರಿಗೂ ಶ್ರೀಕೃಷ್ಣನ ಜನ್ಮಾಷ್ಟಮಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿ ತಮ್ಮೆಲ್ಲರಿಗೂ.